Welcome to House of Car friends. ಇವಾಗ ನಾನು Volkswagen ಜೆಟಾ ತೋರಿಸ್ತಾ ಇದ್ದೀನಿ, ಸಿಲ್ವರ್ ಕಲರ್. ಸೊ ಇದ್ರ ಮಾಡಲು ಬಂದು 2011 model, single owner, 99,000 kilometre ಓಡಿದೆ. ಸೊ ಆಟೋಮೆಟಿಕ್ ಟ್ರಾನ್ಸಾಕ್ಷನ್ ಬರುತ್ತೆ. ಸೊ ವೇರಿಯಂಟ್ ಬಂದು ಇದು ಡೀಸೆಲ್ ಇರುತ್ತೆ, ಹೈ ಲೈನ್ ಟಾಪ್ ಎಂಡ್ ಇರುತ್ತೆ. ಸೊ ಇದ್ರ ಪ್ರೈಸ್ ಬಂದು ಹೇಳ್ತಾ ಇರೋದು 5,95,000 ಹೇಳ್ತಾ ಇದ್ದೀನಿ. ಸೊ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. ಸೊ ಗಾಡಿ ಎಲ್ಲ ಔಟ್ಲುಕ್ ಒಂದ್ಸತಿ ತೋರಿಸ್ತೀನಿ ಬನ್ನಿ. 2011 ಮಾಡಲ್ ಇದು, ನೋಡ್ತಾ ಇದ್ದೀರಾ ಔಟ್ಲುಕ್, ಅಲಾಯ್ ವೀಲ್ಸ್, ಹೈಲೈನ್ ಅಂದ್ರೆ ಫುಲ್ಲಿ ಟಾಪ್ ಎಂಡ್ ಬರುತ್ತೆ. ಆಟೋಮೆಟಿಕಲಿ ಡೀಸೆಲ್ ಇದು. ಸೊ ವೆಲ್ ಮೇಂಟೈನ್ ಇದೆ. 90,000 ಕಿಲೋಮೀಟರ್ ಓಡಿದೆ ವೆಹಿಕಲ್ ಇದು. ಸೊ ಪ್ರೈಸ್ ಬಂದು ಹೇಳ್ತಾ ಇರೋದು ಜಸ್ಟ್ 5,95,000 ಹೇಳ್ತಾ ಇದ್ದೀನಿ. ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. ಒಳಗಡೆ ಹೇಗಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಪವರ್ ಸೀಟ್ ಅಡ್ಜಸ್ಟಬಲ್ ಆಗುತ್ತೆ. So dual air bag, ABS ಎಲ್ಲ ಬರುತ್ತೆ. Top end, fully top end ಇದು. ಹಂಗೆ ರೀಲ್ಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್.